ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಇವತ್ತು ನವರಾತ್ರಿಯ ಏಳನೇ ದಿನ. ನವರಾತ್ರಿಯಲ್ಲಿ ಏಳನೇ ದಿನ ಪೂಜಿಸಲ್ಪಡುವ ದುರ್ಗಾದೇವಿಯ ರೂಪ ಮಾತೆ ಕಾಲರಾತ್ರಿ. ಕಾಲ ಅಂದ್ರೆ ಸಮಯ ಅಂತ ಅರ್ಥ. ಹಾಗೇನೆ ಕಾಲ ಅಂದ್ರೆ ಮೃತ್ಯು ಎಂಬ ಅರ್ಥವೂ ಇದೆ. ರಾತ್ರಿ ಅಂದ್ರೆ ನಿಮ್ಗೆ ಗೊತ್ತೇ ಇದೆ, ಕತ್ತಲು. ಹಾಗಾಗಿ ಕಾಲರಾತ್ರಿ ಅಂದ್ರೆ ಕತ್ತಲಿಗೆ ಮೃತ್ಯುವನ್ನು ತರುವವಳು ಅಥವಾ ಅಂಧಕಾರವನ್ನು ಓಡಿಸುವವಳು ಅಂತ. ಗಾಢಾಂಧಕಾರದಂತೆ ಶರೀರವೆಲ್ಲ ಕಪ್ಪಾಗಿ ಕತ್ತೆಯ ಮೇಲೆ ವಿರಾಜಮಾನಳಾಗಿ ಭಕ್ತರ ಅಭೀಷ್ಟವನ್ನು ನೆರವೇರಿಸುವವಳೇ ಕಾಲರಾತ್ರಿ. ಅವಳನ್ನು ಕಾಳಿ ಅಂತಲೂ ಕರೀತಾರೆ. ಮಾತೆ ಕಾಲರಾತ್ರಿಯು ದುರ್ಗಾಮಾತೆಯ ಅತ್ಯಂತ ಘೋರ ರೂಪವಾಗಿದ್ದಾಳೆ. ಅವಳು ಕತ್ತಲಿನಂತೆ ಕಪ್ಪಾದ ಬಣ್ಣವನ್ನು ಹೊಂದಿದ್ದಾಳೆ. ಅವಳ ಕೂದಲು ಕೆದರಿಕೊಂಡು ಚದುರಿರುತ್ತೆ. ನಾಲ್ಕು ಕೈಗಳನ್ನು ಹೊಂದಿರುವ ಆಕೆ ಒಂದು ಕೈಯಲ್ಲಿ ಬಾಗುಗತ್ತಿಯನ್ನು, ಇನ್ನೊಂದರಲ್ಲಿ ಮಿಂಚಿನ ಬೆಳಕಿನಂತೆ ತೋರುವ ಕಬ್ಬಿಣದ ಮುಳ್ಳುಗಳ ಆಯುಧವನ್ನು ಹಿಡಿದಿರ್ತಾಳೆ. ಉಳಿದೆರಡು ಕೈಗಳು ಭಕ್ತರಿಗೆ ಅಭಯ ನೀಡುವ ರೀತಿಯಲ್ಲಿ ಇರ್ತವೆ. ಅವಳಿಗೆ ಮೂರು ಕಣ್ಣುಗಳಿವೆ ಹಾಗೂ ಅವಳು ಉಸಿರಾಡುವಾಗ ಬೆಂಕಿಯ ಜ್ವಾಲೆಗಳು ಅವಳ ಮೂಗಿನಿಂದ ಬರ್ತಾ ಇರ್ತವೆ. ರಾತ್ರಿಯ ಆಗಸದಲ್ಲಿ ಚಂದ್ರನು ಹೊಳೆಯುವ ಹಾಗೆ ಅವಳ ಕತ್ತಿನ ಸುತ್ತಲಿರುವ ಆಭರಣ ಹೊಳೆಯುತ್ತೆ. ಅವಳನ್ನು ನಂಬಿದಂತಹ ಭಕ್ತರಿಗೆ ಎಂದಿಗೂ ಒಳಿತನ್ನು ಉಂಟು ಮಾಡೋ ಕಾರಣ ಅವಳನ್ನು ಶುಭಂಕರಿ ಅಂತಲೂ ಕರೀತಾರೆ. ದುರ್ಗಾಮಾತೆಯ ಈ ಭೀಕರ ರೂಪದ ಕುರಿತಾಗಿ ಕೆಲವು ಕಥೆಗಳಿವೆ. ಒಂದು ಬಾರಿ ಶುಂಭ ಮತ್ತು ನಿಶುಂಭರೆಂಬ ಇಬ್ಬರು ರಾಕ್ಷಸರು ದೇವಲೋಕವನ್ನು ಆಕ್ರಮಿಸಿ ಇಂದ್ರಾದಿ ದೇವತೆಗಳನ್ನು ಸೋಲಿಸ್ತಾರೆ. ಈ ದಾಳಿಯಿಂದ ಸ್ವರ್ಗಲೋಕವನ್ನು ಕಳೆದುಕೊಂಡಂತಹ ಇಂದ್ರ ಮತ್ತು ಇತರ ದೇವತೆಗಳು ಸಹಾಯಕ್ಕಾಗಿ ಹಿಮಾಲಯದತ್ತ ಸಾಕ್ತಾರೆ. ಅಲ್ಲಿ ಹೋಗಿ ಮಾತೆ ಪಾರ್ವತಿಯ ಬಳಿ ತಮಗೆ ಸಹಾಯ ಮಾಡುವಂತೆ ಅಂಗಲಾಚ್ತಾರೆ. ಆಗ ಪಾರ್ವತಿಯು ಚಂಡಿಯನ್ನು ಸೃಷ್ಟಿ ಮಾಡಿ ಆ ರಾಕ್ಷಸರನ್ನು ಕೊಲ್ಲೋದಕ್ಕಾಗಿ ಕಳುಹಿಸ್ತಾಳೆ. ಶುಂಭ ನಿಶುಂಭರು ಚಂಡಮುಂಡರೆಂಬ ಇಬ್ಬರು ರಾಕ್ಷಸರನ್ನು ಚಂಡಿಯ ಬಳಿ ಯುದ್ಧಕ್ಕಾಗಿ ಕಳಿಸ್ತಾಳೆ. ಚಂಡಿಯು ಇನ್ನೊಂದು ಭೀಭತ್ಸ ರೂಪವಾದ ಕಾಳಿಯನ್ನು ಸೃಷ್ಟಿ ಮಾಡಿ ಚಂಡಮುಂಡರನ್ನು ಅವಳ ಮೂಲಕ ವಧಿಸ್ತಾಳೆ. ಅವರಿಬ್ಬರನ್ನು ವಧಿಸಿದ ಕಾಳಿಯು ಚಾಮುಂಡ ಅನ್ನೋ ಹೆಸರನ್ನು ಪಡೀತಾಳೆ. ಆ ಬಳಿಕ ಕಾಳಿಯ ಬಳಿಗೆ ರಕ್ತಬೀಜ ಎಂಬ ಇನ್ನೊಬ್ಬ ರಾಕ್ಷಸನನ್ನು ಕಳಿಸಲಾಗುತ್ತೆ. ರಕ್ತಬೀಜನು ಬ್ರಹ್ಮದೇವರಿಂದ ಒಂದು ವಿಶೇಷ ವರವನ್ನು ಪಡೆದಿದ್ದ. ಅದೇನೆಂದ್ರೆ, ಅವನ ದೇಹದಿಂದ ಒಂದು ಬಿಂದು ರಕ್ತ ನೆಲದ ಮೇಲೆ ಬಿದ್ದ ತಕ್ಷಣ ಅಲ್ಲಿ ಇನ್ನೊಬ್ಬ ರಕ್ತಬೀಜ ಹುಟ್ಟಿಕೊಳ್ತಾ ಇದ್ದ. ಅಂದ್ರೆ ಭೂಮಿಯ ಮೇಲೆ ಬೀಳುವ ಅವನ ಪ್ರತಿಯೊಂದು ರಕ್ತದ ಹನಿಯಿಂದಲೂ ಒಬ್ಬೊಬ್ಬ ರಾಕ್ಷಸನ ಜನನವಾಗ್ತಾ ಇತ್ತು. ಈ ರೀತಿಯಾಗಿ ನೂರಾರು ರಕ್ತಬೀಜರು ಹುಟ್ಟಿ ಬರ್ತಾ ಇದ್ದದನ್ನು ಕಂಡಂತಹ ಕಾಳಿಯು ಇವನನ್ನು ಹೀಗೆ ವಧಿಸೋದು ಬಹಳ ಕಷ್ಟ ಅಂತ ನಿರ್ಧಾರ ಮಾಡಿದ್ಲು. ಅವನ ರಕ್ತವು ಭೂಮಿಗೆ ಬೀಳದ ರೀತಿಯಲ್ಲಿ ಅವನನ್ನು ಕೊಲ್ಬೇಕಾಗಿತ್ತು.
ಉಗ್ರರೂಪಿಯಾದ ಕಾಳಿಯು ಅವನ ದೇಹದಿಂದ ಹೊರಬಂದ ಒಂದೊಂದು ಬಿಂದು ರಕ್ತವನ್ನು ಕೂಡ ಅದು ಭೂಮಿಗೆ ಬೀಳುವ ಮೊದಲೇ ಅದನ್ನು ಕುಡಿಯುವ ಮೂಲಕ ಅವನನ್ನು ವಧಿಸ್ತಾಳೆ. ಕೊನೆಗೆ ಚಂಡಿಯು ಶುಂಭ ನಿಶುಂಭರನ್ನು ಕೂಡ ಸಂಹರಿಸಿ ಇಂದ್ರಾದಿ ದೇವತೆಗಳಿಗೆ ಸ್ವರ್ಗಲೋಕದ ಅಧಿಪತ್ಯ ಮತ್ತೆ ಸಿಗುವಂತೆ ಮಾಡ್ತಾಳೆ. ಮಾತೆ ಕಾಲರಾತ್ರಿಯು ಆದಿಶಕ್ತಿಯ ಒಂದು ರೂಪವಾಗಿದ್ದು ಅಸುರರನ್ನು ಹಾಗೂ ಅಸುರತ್ವವನ್ನು ಸಂಹರಿಸುವವಳಾಗಿದ್ದಾಳೆ. ಅಸುರರ ಪಾಲಿಗೆ ದುಸ್ವಪ್ನ ಈ ಕಾಲರಾತ್ರಿ. ಧರ್ಮದ ರಕ್ಷಣೆಗಾಗಿ ಅಧರ್ಮರ ಪಾಲಿಗೆ ಭಯ ಹುಟ್ಟಿಸುವವಳು ಈಕೆ. ಆದರೆ ತನ್ನನ್ನು ಪೂಜಿಸುವ ಭಕ್ತರ ಪಾಲಿಗೆ ಮಾತ್ರ ಮಾತೃಸ್ವರೂಪಿಣಿಯಾದ ಪಾರ್ವತಿಯಾಗಿ ಇದ್ದಾಳೆ. ದಾನವರು, ರಾಕ್ಷಸರು, ಭೂತ ಪ್ರೇತ ಮುಂತಾದವುಗಳು ಇವಳ ಸ್ಮರಣೆಯಿಂದಲೇ ಭಯಭೀತವಾಗಿ ಓಡಿ ಹೋಗ್ತವೆ. ಇವಳ ಉಪಾಸಕರಿಗೆ ಅಗ್ನಿ, ಜಲ, ಶತ್ರು ಮತ್ತು ರಾತ್ರಿಯ ಭಯ ಎಂದೂ ಆಗುವುದಿಲ್ಲ ಎಂಬ ನಂಬಿಕೆ ಇದೆ. ಇದು ದುರ್ಗಾ ಮಾತೆಯ ಏಳನೇ ರೂಪದ ಕಥೆ. ಮುಂದಿನ ಸಂಚಿಕೆಯಲ್ಲಿ ಎಂಟನೇ ರೂಪವಾದ ಮಹಾಗೌರಿಯ ಕಥೆಯನ್ನು ಕೇಳೋಣ. ನಮಸ್ಕಾರ.